ಓಕೆ, ನಮಸ್ಕಾರ. ಇನ್ನೊಬ್ಬ ಹಿರಿಯ ಜೀವಿ ಬಂದಿದ್ದಾರೆ ನಮ್ಮ ಈ ವಿಪ್ರ ಸಮಾಜಕ್ಕೆ. ಅವ್ರು ಏನ್ ಹೇಳ್ತಾರೆ ಅಂತ ನೋಡೋಣ. ನಮಸ್ಕಾರ ಅಮ್ಮ.
ನಮಸ್ಕಾರಪ್ಪ, ತುಂಬ ಚೆನ್ನಾಗಿ ನಡೆಸ್ತಾ ಇದ್ದೀರಾ. ಎಲ್ಲರೂ ತುಂಬ ಆತಿಥ್ಯವಾಗಿ ಬರುವಾಗ ಇದೆಲ್ಲ ಕೈ ಹಿಡ್ಕೊಂಡು ಬಂದು ಎಲ್ಲ ತುಂಬ ಮಾಡಿದ್ರು. ನಮಗೆ ಅದಕ್ಕೆ ತ ಅರ್ಧ ಖುಷಿ ಆಗೋಯ್ತು. ವಯಸ್ಸು ಜಾಸ್ತಿ ಆದರೂ ಎಲ್ಲರೂ ನೋಡೋ ಒಂದು ಅವಕಾಶ ಸಿಕ್ತಲ್ಲ ಅಂತ ತುಂಬ ಖುಷಿ.
Okay, ಇಲ್ಲಿ ಏನೇನು ಏನೇನ್ ನೋಡೋಕ್ ಸಿಕ್ತು ನಿಮ್ಗೆ ಹಾಗಾದ್ರೆ?
Thank you. ಅಂದರೆ ಇನ್ನೂ ಬರ್ತಾ ಇದ್ದೀವಿ, ಬಂದಾಗಲೇ ಒಳ್ಳೆ ಸ್ವಾಗತ ಸಿಕ್ಬಿಡ್ತು. ಇನ್ನು ಮುಂದೆ ಹೋಗಿ ಇನ್ನೂ ಎಂಜಾಯ್ ಮಾಡಿಕೊಂಡು ಎಲ್ಲ ನೋಡ್ಕೊಂಡು ಹೋಗ್ತೀವಿ.
ಓಕೆ, ಬರೋ ಅಷ್ಟೊತ್ತಿಗೆ ಒಳ್ಳೆ ಸ್ವಾಗತ ಸಿಕ್ತು ಅಂತ ಹೇಳ್ತಾ ಇದ್ದಾರೆ ಅಮ್ಮ.
ಜಿಲ್ಲೆ ಹಿರೇಕೆರೂರಿಂದ ಬಂದಿದ್ದೀವಿ.
ಓ ಹಾ, ಫ್ಯಾಂಟಾಸ್ಟಿಕ್.
ನಾವು ನ್ಯಾಯವಾದಿ ಇದ್ದೀನಿ. ನನ್ನ ಜೊತೆಗೆ ನಮ್ಮ ಫ್ರೆಂಡ್ಸ್ಗಳು ಬಂದಿದ್ದಾರೆ.
ಇವ್ರು ನ್ಯಾಯವಾದಿ ಇದ್ದಾರೆ. ಹಾ, ಓಕೆ. ಹಾ
ನಮಗೆ ತುಂಬಾನೇ ನೀವೇನು ಕೇಳಿದ್ರಿ ಉಳ್ಕೊಳ್ಳಿಕ್ಕೆ ಏನು ವ್ಯವಸ್ಥೆ ಅದ ಅಂತ ಹೇಳಿ, ಬಹಳ ಚಲೋ ಅದು.
ಹಾ
ಅಂದರೆ ನಾವು ಎಲ್ಲಿನೂ ಒಂದು ಮಾರ್ಕ್ ಇಲ್ಲ ಈ ಥರ ಮಾಡಬೇಕಾಗಿತ್ತು ಅಂತ ಹೇಳಿ. ಆ ಥರದ್ದು ಮನೆಗೆ ಹೆಂಗೆ ನಾವು ಒಂದು ಗ ಅತಿಥಿಗಳನ್ನ ಬರಮಾಡ್ಕೊಳ್ತೇವೋ ಅದೇ ರೀತಿಯಲ್ಲಿ ನಮ್ಮನ್ನು ಬರಮಾಡ್ಕೊಂಡಿದ್ದಾರೆ.
ಹಾ
ನಾವು ಬೇರೆ ಕಡೆಯಿಂದ ಬಂದಿದ್ದೀವಿ, ಬೇರೆ ಜಿಲ್ಲೆಯಿಂದ ಬಂದೀವಿ ಅನ್ನಿಸ್ತಿಲ್ಲ. ತುಂಬಾನೇ ಖುಷಿ ಇದೆ. ಧನ್ಯವಾದಗಳು ಎಲ್ಲರಿಗೂ, ನಮಗೆ ಇಷ್ಟು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಆಮೇಲೆ ಇವತ್ತು ಶೋಭಾಯಾತ್ರೆನೂ ಕೂಡ ತುಂಬ ಚೆನ್ನಾಗಾಯ್ತು. ನಾವು ಕೋಲಾಟ ಆಡಿದ್ವಿ, ಬಹಳ ಖುಷಿ ಅನ್ನಿಸ್ತು ನಮ್ಗೆ. ಅಲ್ಲಿಂದ ಇಲ್ಲಿಗೆ ಬಂದ್ವಿ, ನಮ್ಮ ಲ್ಯಾಂಗ್ವೇಜ್ ಚೇಂಜ್ ಅದ ಆ್ಯಕ್ಚುಲಿ, ಆದರೆ ನಮಗೆ ಇಲ್ಲಿ ಎಲ್ಲೂ ನಾವು ಬೇರೆಯವರು ಅಂತ ಅನ್ನಿಸ್ತಿಲ್ಲ. ತುಂಬಾನೇ ಖುಷಿ ಇದೆ. ಎಲ್ಲ ವಿಪ್ರ ಬಂಧುಗಳಿಗೆ ನಾವು ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತೇವೆ. Thank you.
Hirekerur ತಾಲೂಕಿನ ಸಂಚಾಲಕಿ ಇದ್ದೀನಿ ನಾನು. ಹೆಸರು ಮಾಲಸ ಅಂತ ಹೇಳಿ.
ಹಾ
ತುಂಬಾ ಇದು ನಮ್ಮ ಕರೆ ಸಿಕ್ಕಿರೋದು ಅವಕಾಶ, ಇದು ಮೊದಲನೇ ಸರಿ ನಮಗ್ ಸಿಕ್ಕಿರೋದು. ಇದು ಬಹಳ ಖುಷಿಯಾಗಿದೆ. ನಮ್ಮ ಪ ಪ್ರಾಂತ್ಯವರು ಏನು ಉಡುಗೆ ತೊಡುಗೆ ಇದೆ ಒಂದು ತೊಟ್ಕೊಂಡು ಗ- ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ನಮಗೆ ಬಹಳ ಖುಷಿ ಕೊಟ್ಟಿದೆ. ಇದೇ ತರ ನಮಗೆ ಅವಕಾಶ ಸಿಗ್ಲಿ ಅಂತ ಮತ್ತೆ ಕೇಳ್ಕೊತೀನಿ.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿಗೂ, ಇವೆಲ್ಲ ನನಗೆ ಸಾಕು. ಆಹಾಹಾಹಾಹಾ, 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 ಆಹಾಹಾಹಾಹಾ. ಒವಾರೆ ಹಪ್ಪಳಗಳು ಉಪ್ಪಿಟ್ಟು ಪಾಯಸಗಳು, ಒವಾರೆ ಅಪ್ಪಟ್ಟುಗಳು ಉಪ್ಪಿಟ್ಟು ಪಾಯಸಗಳು, ಇದೆಲ್ಲ ನನಗೆ ಸಾಕು. ಏ ಆಹಾಹಾಹಾ, ಆಹಾಹಾಹಾಹಾ, ಆಹಾಹಾಹಾಹಾ, ಆಹಾಹಾಹಾಹಾ.
ಹುಲ್ಗುಂದ ಅಂತ ಹೇಳಿ ಆರಾಧನಾ ಭಜನಾ ಮಂಡಳಿಯ ಸದಸ್ಯರಿದ್ದೇವೆ ನಾವು.
ಹಾ
ಅಲ್ಲಿ ನಮ್ದೊಂದು ಭಜನಾ ಮಂಡಳಿ ಅವ.
ಓಕೆ. ಹಾ,
ಆಮೇಲೆ ನಮ್ಮ ತಾಲೂಕಾ ಮಟ್ಟದ ಬ್ರಾಹ್ಮಣ ಸಮಾಜದೊಳಗೂ ಮೆಂಬರ್ ಇದ್ದೇವೆ. ಇಲ್ಲಿ ಕರೆಸಿದ್ರು.
ಎಷ್ಟು ಜನ ಬಂದಿದ್ದೀರಾ ನೀವು ಒಟ್ಟಿಗೆ?
ನಾವಿಲ್ಲಿ ಇಪ್ಪತ್ತೈದು ಮಂದಿ ಬಂದೇವಿ ಹುಬ್ಳಿಯಿಂದ.
ಇಪ್ಪತ್ತೈದು ಮಂದಿ. ಇಲ್ಲಿನ ಊಟ ವ್ಯವಸ್ಥೆ, ವಸತಿ ಹೇಗಿತ್ತು ನಿನ್ನೆ?
ಹ್ಞೂ ಅಂದ್ರೆ ಭಾಳ ಚ ಎಲ್ಲ
ಇವತ್ತು ಶೋಭಾಯಾತ್ರೆ ಹೇಗಿತ್ತು, ಅದರ ಅಭಿಪ್ರಾಯ ಹೇಳಿ.
ನಿನ್ನೆ ನಿನ್ನೆ ನಾವು ಬಂದಾಗಿನಿಂದ ಸ್ಟೇಷನ್ ರೈಲ್ವೆದ್ದು ಅವರ ಮಾಡ್ಯಾರ. ಆಮೇಲೆ ಬಸ್ಸಿನ ವ್ಯವಸ್ಥೆ ಕಾರ್ಯಾಲಯ ತನ ಅವರ ಕೊಟ್ಟಿದ್ರು. ಆಮೇಲೆ ಟಿಫಿನ್ ವ್ಯವಸ್ಥೆ, ಊಟದ ವ್ಯವಸ್ಥೆ, ಮಲ್ಕೊಳ್ಳಿಕ್ಕೆ, ಆಮೇಲೆ ಅಲ್ಲಿ ನಿಜಗುಣ ಕಾ ಇದರಿಂದ ಇಲ್ಲಿ ತನಕ ನಮ್ಮನ್ನ ಬಸ್ನ್ಯಾಗ ಕರ್ಕೊಂಬಂದು ಬಸ್ನ್ಯಾಗ ಬಿಟ್ಟರು. ಭಾರಿ ವ್ಯವಸ್ಥೆ ಮಾಡ್ಯಾರ, ಎಲ್ಲ ಚಲೋ ಅದ.
ಎಲ್ಲ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಅನ್ಸುತ್ತೆ. ಶೋಭಾಯಾತ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಶೋಭಾಯಾತ್ರೆ ಅಂತ ಭಾರಿ ಎರಡು ಕಣ್ಣು ತೆಗೆದು ನೋಡುವಂಗಿತ್ತು, ಭಾಳ ಚಂದ ಆತು.
ಹಾ,
ಆಮೇಲೆ ಹಾಂ, ನಾ ಭೂತೋ ನೋ ಭವಿಷ್ಯತಿ ಅನ್ನಂಗೆ ಆತು ಕಾರ್ಯಕ್ರಮ, ಭಾಳ ಚಂದ ಆತು.
ನ ಭೂತೋ ನ ಭವಿಷ್ಯತಿ ಅಂತ ಹೇಳಿ.
ನೀವು ಮೇಡಮ್, ನೀವು
ಹಾಂ.
ನನ್ ನನ್ನ ಹೆಸರು ನನ್ನ ಹೆಸರು ಸುಮಾ ಅಂತ.
ಹುಬ್ಳಿಯಿಂದ ಏನು ನೀವು, ನಿಮ್ಮ ಹೆಸರು ಹೇಳಿ.
ನಮ್ಮ ನವನಗರದ ಬ್ರಾಹ್ಮಣ ಸಂಘದ ಮಹಿಳಾ ಘಟಕದ ಅಧ್ಯಕ್ಷಳಾಗಿ ನಾನು ಕಾರ್ಯ ಮಾಡ್ತಾ ಇದ್ದೀನಿ. ಅಲ್ಲಿಂದ ನಮ್ಮ ಕರೆ ಬಂದಿತ್ತು ಇಲ್ಲಿ ಬ ವಿಪ್ರ ಸಮಾವೇಶಕ್ಕೆ ಬರಲಿಕ್ಕೆ. ಅದಕ್ಕೆ ನಾವೆಲ್ಲರೂ ಒಟ್ಟಿಗೆ ಬಂದ್ವಿ.
ನೀವು ಇಪ್ಪತ್ತೈದು ಮಂದಿ ಬಂದಿದ್ದೀರಿ.
ಹ್ಮ್ ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿಬರಹನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾಧೀರ, ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ಮಹಾತಳ ತತಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನಗೆ ನೆಮ್ಮದಿ ಇಲ್ಲಂದರೆ ಇದೊಂದು ಬದುಕೆ, ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಒಂದು ಒಳ್ಳೆ ಸಮ್ಮೇಳನದಲ್ಲಿ ನಾವು ನುಡಿಸುವಂತ ಅವಕಾಶ ನಮ್ಗೆ ಸಿಕ್ಕಿದ್ದು ಅದು ನಮ್ಮೆಲ್ರಿಗೂ ತುಂಬಾ ಸಂತೋಷ ತಂದಿದೆ. ಮೇಲಾಗಿ ನಾವು ಕಾರ್ಯಕ್ರಮ ಕೊಡ್ತಾ ಇರುವಾಗ ಎಲ್ಲರ ಒಂದು ಪ್ರೋತ್ಸಾಹದಿಂದ ನಮ್ಗೆ ಅದು ಇನ್ನಷ್ಟು ನಮ್ಗೆ ಆ ನಮ್ಗೆ ಉತ್ತೇಜನ ಸಿಕ್ಕಿ ನಮ್ಗೆ ಅದು ತುಂಬಾ ಸಂತೋಷ ಆಯ್ತು ನುಡಿಸುವಾಗ್ಲೂ. ಈ ತರ ಸಮಾವೇಶ ನಡೀತಾ ಇರಬೇಕು, ನಮ್ಮಂತವರಿಗೆ ಅವಕಾಶ ಸಿಗ್ಬೇಕು. ಎಸ್ಪೆಷಲಿ ವೀಣೆ ಈಗ ತುಂಬಾ ವೀಣೆ ಕಚೇರಿಗಳು ತುಂಬಾ ಕಡಿಮೆ ಆಗ್ತಿದೆ ಅಂತ ಎಲ್ಲ ಕಡೆ ಗೊತ್ತಾಗ್ತಾ ಇದೆ. ಅಂಥದ್ರಲ್ಲಿ ಇಷ್ಟೊಂದು ಜನ ವೀಣೆ ವಾದಕರನ್ನ ಒಟ್ಟಿಗೆ ಸೇರಿಸಿ ಒಂದೇ ವೇದಿಕೆ ಮೇಲೆ ನುಡಿಸುವಂತಹ ಅವಕಾಶವನ್ನ ನಮಗೆ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ A K B M S ತಂಡಕ್ಕೆ, ಅಶೋಕ ಹಾರನಹಳ್ಳಿ ಅವರಿಗೆ ನಮ್ಮೆಲ್ಲರ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ರೆಡಿ. ನಮಸ್ಕಾರ, ಹೇಗಿದ್ದೀರಿ? ಓಕೆ, ಎಲ್ಲಿಂದ ಬಂದಿದ್ದೀರಿ?
ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕು.
ಬಾಗೇಪಲ್ಲಿ
ತಾಲೂಕು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್.
ತಾಲೂಕ್.
ಓಕೆ, ಹೇಗ ಅನಿಸ್ತಾ ಇದೆ ನಿಮ್ಗೆಲ್ರಿಗೂ ಇಲ್ಲಿ ಬಂದು?
ತುಂಬಾ ಚೆನ್ನಾಗಿದೆ.
ಖುಷಿ.
ಹೊಸ ಅನುಭವ, ಹೊಸ ಅನುಭವ.
ಓಕೆ ಓಕೆ
ಫಸ್ಟ್ ಟೈಮ್ ಬಂದಿದೀವಿ, ಫಸ್ಟ್ ಟೈಮ್ ಬಂದಿದೀವಿ, ಫಸ್ಟ್ ಟೈಮ್ ಈ ತರ ಪ್ರೋಗ್ರಾಮ್ ಫಸ್ಟ್ ಟೈಮ್ ಬಂದಿದೀವಿ.
ತುಂಬಾ ಖುಷಿಯಾಗಿದೆ. ಫಸ್ಟ್ ಟೈಮ್ ಬಂದಿದ್ದೀರಿ. ಓಕೆ, ಏನೇ ಏನೇನ್ ಚೆನ್ನಾಗಿ ಅನಿಸ್ತು ನಿಮ್ಗೆ ಇಲ್ಲಿ?
ಇಲ್ಲಿ ಎಲ್ಲ ಅರೇಂಜ್ಮೆಂಟ್ಸು,
ಒಬ್ಬೊಬ್ರೇ ಮಾತಾಡ್ತೀರಾ ಪ್ಲೀಸ್?
ಇಲ್ಲಿರ್ತಕ್ಕಂಥ ಎಲ್ಲ ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ ತುಂಬ ಚೆನ್ನಾಗಿದೆ. ಮತ್ತು ಎಲ್ಲ ತುಂಬ ಜನ ಎಲ್ಲ ಸೇರಿರೋದ್ರಿಂದ ನಮಗೊಂಥರ ಉತ್ಸಾಹ, ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ನಡಿಬೇಕು ಅಂತ ಅನಿಸ್ತಾ ಇದೆ. ರಾಜ್ಯ ಮಟ್ಟದಿಂದ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ಎಲ್ಲರ ಜೊತೆ ಸೇರುವಂಥ ಒಂದು ಸದವಕಾಶ ಇದಾಗಿದೆ.
ಸುವರ್ಣಾವಕಾಶ ಅಂತ ಹೇಳ್ತಿದ್ದೀರಿ. Okay, nice. ಮತ್ತೆ ನಿಮ್ಗೆ ಹೇಗೆ ಅನಿಸ್ತು?
ನಮಗೆ ಬ್ರಾಹ್ಮಣರಲ್ಲಿ ಎಷ್ಟು ಒಗ್ಗಟ್ಟಿದೆ ಅನ್ನೋದು ತೋರಿಸ್ಕೊಡೋದು ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ.
Very nice. ನಿಮಗೆ ಅಮ್ಮ?
ನನಗೆ ಇಲ್ಲಿಗೆ ಯಕ್ಷ ಬಂದ ತಕ್ಷಣ ಯಕ್ಷಗಾನ ನೋಡಿದಾಗ ತುಂಬಾನೇ ಖುಷಿ ಅನ್ನಿಸ್ತು. ಇದು ಕರಾವಳಿ ಪ್ರದೇಶದ ಒಂದು ಯಕ್ಷಗಾನ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ, ತುಂಬಾ ಚೆನ್ನಾಗಿದೆ. ಒಟ್ಟು ಈ ಒಂದು ಸಂಘ ಕೂಡಿರೋದ್ರಿಂದ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ.